ನಾನು ಮುಖ್ಯಮಂತ್ರಿಯಾಗಿ 2013ರಿಂದ 18ರವರೆಗಿದ್ದೆ. ಈಗ ಮತ್ತೆ 23ರಿಂದ ಮುಖ್ಯಮಂತ್ರಿ ಆಗಿದ್ದೀನಿ. ನಮ್ಮ ಸರ್ಕಾರದಲ್ಲಿ ಅವತ್ತು ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೆ ತಗೊಬಂದು, ಈಗ ಮತ್ತೆ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೀವಿ. ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿಯಾಗಿದ್ದರು. ಅವರು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಂತ ಕರಿತೀವಿ ನಾವು ಸಂವಿಧಾನದಲ್ಲಿ, ಸಂವಿಧಾನದ ನಾಲ್ಕನೇ ಭಾಗ. ಅದರಲ್ಲಿ ನಾವು ಎಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಎಂಥ ದೇಶವನ್ನು ಕಟ್ಟಬೇಕು ಅಂತಕ್ಕಂಥದ್ದಿದೆ. ಅದಕ್ಕೆ ಅವರು ಪ್ರಧಾನಮಂತ್ರಿಯಾಗಿರುವಾಗ right to information, right to education, right to employment, right to food ಕಾರ್ಯಕ್ರಮಗಳನ್ನು ಜಾರಿಗೆ ತಗೊಬಂದರು. ರೈಟ್ ಟು ಫುಡ್ ಇರಲೇಬೇಕಲ್ಲ, ಎಲ್ರಿಗೂ ಬದುಕ್ತಕ್ಕಂಥ ಅವಕಾಶನ ಕೊಟ್ಟಿದೆ ಸಂವಿಧಾನ, ಒದಗಿಸ್ಕೊಟ್ಟಿದೆ. ರೈಟ್ ಟು ಎಂಪ್ಲಾಯ್ಮೆಂಟ್ ಇರಬೇಕಲ್ಲ, ಎಲ್ರಿಗೂ ಉದ್ಯೋಗ ಇರಬೇಕಲ್ಲ. ಮತ್ತು ರೈಟ್ ಟು ಎಜುಕೇಷನ್, ಎಲ್ರಿಗೂ ಶಿಕ್ಷಣ ಸಿಗಬೇಕಲ್ಲ, ಮೂಲಭೂತ ಹಕ್ಕಾಗಬೇಕಲ್ಲ, ಸರ್ವರಿಗೂ ಶಿಕ್ಷಣ. ಬರೀ ಭಾಷಣಕ್ಕೆ ಇರಬಾರ್ದು ಈ ಮಾತುಗಳು, ಸರ್ವರಿಗೂ ಶಿಕ್ಷಣ. ಅದಕ್ಕೆ ಈ ಶಿಕ್ಷಣ ಸಿಗದೇ ಇರೋದ್ರಿಂದಲೇ, ಅವಕಾಶಗಳು ಸಿಗದೇ ಇರೋದ್ರಿಂದಲೇ ಈ ಅಸಮಾನತೆ ನಿರ್ಮಾಣ ಆಗಿರೋದು. ಎಲ್ಲರಿಗೂ ಸಮಾನ ಅವಕಾಶಗಳು ಸಿಕ್ಕಿದ್ದರೆ ಅಸಮಾನತೆ ಇರ್ಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಅವಕಾಶಗಳು ಸಿಕ್ಕಲಿಲ್ಲ, ಅಸಮಾನತೆ ನಿರ್ಮಾಣ ಆಯಿತು. ಯಾರಿಗೆ ಅವಕಾಶಗಳು ಸಿಕ್ಕಿದ್ರು ಸಿಕ್ತು, ಅವ್ರ ಮೇಲಕ್ಕೆ ಬಂದರು. ಈಗ ನಿಮಗೆಲ್ಲ ಅವಕಾಶಗಳು ಸಿಕ್ತು, ನೀವು ವಿದ್ಯಾವಂತರಾಗಿದ್ದೀರಿ, KAS ಆಫೀಸರ್ಗಳಾಗಿದ್ದೀರಿ. ನನಗೆ ಅವಕಾಶ ಸಿಕ್ಕಿದೆ, ನಾನು ಲಾಯರ್ ಆದೆ, ರಾಜಕಾರಣಿಯಾದೆ, ಈಗ ಮುಖ್ಯಮಂತ್ರಿ ಆಗಿದ್ದೀನಿ. ಅವಕಾಶಗಳು ಸಿಕ್ಕದೇ ಇರೋರು ಇದ್ದಾರಲ್ಲ, ಅವ್ರಿಗೆ ಸಮಾನ ಅವಕಾಶಗಳು ಸಿಕ್ಕಿದಾಗ ಮಾತ್ರ ನಾವು ಒಂದು ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಇಲ್ಲದಿರೋ ಸಾಧ್ಯನೇ ಆಗೋದಿಲ್ಲ. ಈ ಅಸಮಾನತೆ ಹಿಂಗೆ ಮುಂದುವರ್ಕೊಂಡು ಹೋಗ್ತದೆ. ಬುದ್ಧನ ಕಾಲದಿಂದ ಹಿಡಿದು ಇವತ್ತಿನವರೆಗೆ ಬಸವಣ್ಣ ಹೇಳ್ದ, ಬುದ್ಧ ಹೇಳ್ದ, ಆಮೇಲೆ ಅನೇಕ ಜನ ಸಮಾಜ ಸುಧಾರಕರು ಹೇಳಿದ್ರು, ಸಂತರು ಹೇಳಿದ್ರು, ಭಾಳ ಜನ ಹೇಳಿದ್ದಾರೆ, ಸಮಾಜ ಸುಧಾರಕರೆಲ್ಲ ಹೇಳಿದ್ದಾರೆ. ಅನೇಕ ಧರ್ಮಗಳಲ್ಲಿ ಕೂಡ ಇವೆಲ್ಲ ಪ್ರಚಾರ ಆಗಿದ್ದಾವೆ. ನಾವು ಇನ್ನೂ ಯಾಕಾಗಿಲ್ಲ? ಈಗ ಒಳ್ಳೆ ಬುದ್ಧ ಬದುಕಿದ್ದದು 2.5 ವರ್ಷಗಳ ಹಿಂದೆ, ಬಸವಣ್ಣವರು ಬದುಕಿದ್ದದು 850 ವರ್ಷಗಳ ಹಿಂದೆ, ಅಂಬೇಡ್ಕರ್ ಇತ್ತೀಚೆಗೆ ಇದ್ದರು, ಗಾಂಧೀಜಿ ಇತ್ತೀಚೆಗೆ ಇದ್ದರು, ನಾರಾಯಣ ಗುರು ಅವೆಲ್ಲ ನಾನು ಹೇಳಕ್ಕೆ ಹೋಗಲ್ಲ, ಕನಕದಾಸರು ಅವೆಲ್ಲ ಹೇಳಕ್ಕೆ ಹೋಗಲ್ಲ. ಇವರೆಲ್ಲ ಸಮಾಜ ಬದಲಾವಣೆ ಆಗಬೇಕು ಅಂತ ಹೇಳಿದ್ರಲ್ಲ, ಬದಲಾವಣೆ ಆಗಿಲ್ಲ. ಯಾಕಾಗಿಲ್ಲ ಅಂತಂದರೆ ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಂಥ ವ್ಯವಸ್ಥೆ ಮಾಡಿಲ್ಲ. ಎಲ್ರಿಗೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸ ಆಗಿಲ್ಲ. ಬಸವಣ್ಣ ಪ್ರಯತ್ನ ಮಾಡಿದ್ರು, ಅಂತರ್ಜಾತಿ ವಿವಾಹ ಮಾಡಿ ಜಾತಿ ವ್ಯವಸ್ಥೆ ಹೋಗಬೇಕು ಅಂತ ಪ್ರಯತ್ನ ಮಾಡಿದ್ರು. ಪಟ್ಟಭದ್ರ ಹಿತಾಸಕ್ತರು ಅವ್ರನ್ನೇ ಅದು ಮಾಡೋಕ್ಕೆ ಬಿಡಲಿಲ್ಲ, ಅವ್ರು ಮಾಡೋಕ್ಕೆ ಬಿಡಲಿಲ್ಲ. ಬಸವಣ್ಣವ್ರನ್ನ ಬಿಜ್ಜಳನ ಆಸ್ಥಾನದಿಂದ ಓಡಿಸ್ಬಿಟ್ರು. ನಮ್ಮ ದೇಶದಲ್ಲಿ ಪಟ್ಟಭದ್ರ ಹಿತಾಸಕ್ತರು ಇನ್ನೂ ಗಟ್ಟಿಯಾಗಿದ್ದಾರೆ ಅಂತ ತಿಳ್ಕೋಬೇಕಾಗ್ತದೆ. ಅದಕ್ಕೆ ನಾವು ಯಾರು ತಪ್ಪು ತಿಳ್ಕೋಬಾರ್ದು. ಈಗ ನಾವು ಅಧಿಕಾರಿಗಳು ಒಬ್ಬ ಪ್ಯಾಂಟು ಶರ್ಟು ಹಾಕೊಬಂದು ಇಂಗ್ಲೀಷ್ನಲ್ಲಿ ಮಾತಾಡಿದ್ರೆ ಅವ್ನಿಗೆ ಹೆಚ್ಚು ಕೂತ್ಕೊಳ್ಳಿ ಅಂತ ಹೇಳ್ತೀವಿ, ಅವ್ನು ಕೆಲಸ ಮಾಡಿಕೊಡ್ತಕ್ಕಂಥ ಕೆಲಸನೂ ಎಲ್ಲ ಮಾಡ್ತೀವಿ. ಅದೇ ಒಬ್ಬ ಕೊಳಕಂಗಿ ಚಡ್ಡಿ ಹಾಕ ಬಂದರೆ ಅವನಿಗೆ ಏಯ್ ಕೂತ್ಕೊಳ್ಳೆ ಅಲ್ಲಿ ಅಂತ ಹೇಳ್ತೀವಿ, ಅಲ್ಲಿ ನಿಂತ್ಕೊಳ್ಳೆ ಅಲ್ಲಿ ಅಂತ. ಇದು ಗುಲಾಮ್ಗಿರಿಯ ಸಂಕೇತ. ಈಗ ಜೆ.ಎಚ್. ಪಟೇಲ್ ಹೇಳ್ತಿದ್ರು ಯಾವಾಗ, ಒಬ್ಬ ಮೇಲ್ಜಾತಿಯವನು ಬಂದರೆ ಅವನಿಗೆ ಏನು ಸ್ವಾಮಿ ಚೆನ್ನಾಗಿದ್ದೀರಾ ಅಂತ ಕೇಳ್ತೀವಿ.
ಅದೇ ಒಬ್ಬ ದಲಿತ ವರ್ಗಕ್ಕೆ ಸೇರಿದಂಥವನು ಅಥವಾ ಬಡ ಕುಟುಂಬಕ್ಕೆ ಸೇರಿದಂಥವನು ಬಂದರೆ, ಏಯ್ ಏನಯ್ಯ ಹೆಂಗಿದ್ದೀನಯ್ಯ ಅಂತ ಕೇಳ್ತೀವಿ ಅವನಿಗೆ. ಏನಪ್ಪ ಹೆಂಗಿದೆಯೋ ಏಕವಚನದಲ್ಲಿ ಮಾತಾಡಿಸ್ತೀವಿ, ಅವ್ರಿಗೆ ಬಹುವಚನದಲ್ಲಿ ಮಾತಾಡಿಸ್ತೀವಿ. ಅವನು ಬಡವನಾದರೂ ಮೇಲ್ಜಾತಿಯವ್ರನ್ನ ಬಡವರಾದರೂ ಕೂಡ ಬಹುವಚನದಲ್ಲಿ ಮಾತಾಡಿಸ್ತೀವಿ. ಆದರೆ ಶ್ರೀಮಂತ ಆಗಿದ್ರೂ ಕೂಡ ದಲಿತ ಸಮಾಜದಲ್ಲಿ ಹುಟ್ಟಿದವನು ಅಥವಾ ಇನ್ಯಾವುದೋ ಕೆಳ ಜಾತಿಯಲ್ಲಿ ಹುಟ್ಟಿದವನು ಅವನು ಬಂದರೆ ಅವನು ಏಕವಚನದಲ್ಲಿ ಮಾತಾಡಿಸ್ತೀವಿ. ಇದು ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಸ್ಲೇವರಿ ಮೈಂಡ್, ಗೊತ್ತಾಯ್ತಾ? Slavery mind ಅದು ಕಿತ್ತು ಒಗಿಬೇಕಲ್ವಾ? ಅದು ನಮ್ಮಲ್ಲೂ ಬರಬೇಕು, ಎಲ್ಲರಲ್ಲೂ ಬರಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕಡೆ ಏನು ಹೇಳ್ತಾರೆ ಅಂತಂದರೆ, ನಮಗೆ ರಾಜಕೀಯ ಸ್ವಾತಂತ್ರ್ಯ ಯಶಸ್ವಿ ಆಗಬೇಕಾದ್ರೆ ಪ್ರತಿಯೊಬ್ಬರೂ ಕೂಡ ಈ ಸಮಾಜದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಪ್ರಬಲರಾದಾಗ, ಸ್ವಾವಲಂಬಿಗಳಾದಾಗ ಮಾತ್ರ ಸಾಧ್ಯ ಆಗ್ತದೆ. ಈಗ ಎಲ್ಲರೂ ಕೆಲಸದಲ್ಲಿ ಓದ್ಕೊಂಡು ಕೆಲಸದಲ್ಲಿದ್ದರೆ ಅಥವಾ ಓದ್ಕೊಂಡಿದ್ದರೆ ಅವನು ಸಮಾಜದಲ್ಲಿ ಒಬ್ಬ ಸುಧಾರಿತ ವ್ಯಕ್ತಿ ಅಂತ ಇದ್ದರೆ ಆಗ ಜಾತಿ ಯಾರೂ ನೋಡೋಕ್ಕೆ ಹೋಗಲ್ಲ. ಜಾತಿ ಅದಾಗಿದ್ದರೆ ಹೋಗುತ್ತೆ, ಇದರ ಜಾತಿ ವ್ಯವಸ್ಥೆ ಹೋಗಲ್ಲ ಅಷ್ಟು ಸುಲಭವಾಗಿ. ಚತುರ್ವರ್ಣ ವ್ಯವಸ್ಥೆ ಹಂಗೇ ಮುಂದುವರಿತದೆ. ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಅಸಮಾನತೆ ಇರ್ತದೆ. ಎಲ್ಲಿವರೆಗೆ ವರ್ಗ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಅಸಮಾನತೆ ಇರ್ತದೆ. ಅದರಿಂದ ನಾವೆಲ್ಲರೂ ಕೂಡ ಈ ಸಮಾಜದಲ್ಲಿ, ಇಂಥ ಸಮಾಜ ಬೇರೆ ದೇಶಗಳಲ್ಲಿ ಸ್ವಲ್ಪ ಮಟ್ಟಿಗೆ ಇರ್ಬೋದು, ಬಟ್ ಈ ಮಟ್ಟಿಗೆ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇಲ್ಲಿ ಭಾಳ ಜಾತಿ ವ್ಯವಸ್ಥೆ ಭಾಳ ಬಲವಾಗಿ ಬೇರೂರ್ಬಿಟ್ಟಿದೆ.